ಎಲ್ಲರಿಗೂ ನಮಸ್ಕಾರ ಹುಕ್ಕೇರಿ ತಾಲೂಕಿನ ಎಲ್ಲ ಜನರಲ್ಲಿ ವಿನಂತಿ ಮಾಡಿಕೊಳ್ಳೋದು ಏನಂದರೆ ಈ ಪಿ ಕೆ ಪಿ ಕೆ ಪಿ ಕೆ ಪಿ ಎಸ್ ಎಲೆಕ್ಷನ್ ಎಲ್ಲ ಕಡೆ ನಡೆದವ ಎಲ್ಲರಿಗೂ ಗೊತ್ತೈತಿ ಈಗ ಏನಾಗಿದೆ ಥೊಡೆ ಮಂದಿ ಸತೀಶ್ ಜಾರಕಿಹೊಳಿ ಕಡೆ ಬಂದಿದ್ದರು ಥೊಡೆ ಮಂದಿ ರಮೇಶ್ ಸಾವರ್ ಕಡೆ ಇದ್ದರು ಈಗ ಉದಾಹರಣಾ ಹೇಳೋದಂದ್ರೆ ಈಗ ಎಲ್ಲಿ ಮುನೋಳಿ ಎಲ್ಲಿ ಮುನ್ನೋಡಿಯಾಗ ಈಗ ಒಂದು ಪಿ ಕೆ ಪಿ ಎಸ್ ಐತಿ ಅದು ಮೊನ್ನೆ ಎರಡು ಸೀನ್ ಆಗ್ತದೆ ಅದು ಎಲ್ಲ ಡೈರೆಕ್ಟ್ರುಗಳ ಅಂದ ನಾಲ್ಕು ನಮ್ಮ ಕಡೆ ಇದ್ದು ಬಾಕಿದು ರಮೇಶ್ ಸೌಕರ್ಗಿದ್ರು ಅದಕ್ಕೆ ಅಲ್ಲಿ ಗದ್ಲ ಮಾಡೋದು ಬೇಡ ಅವರು ನಮ್ಮ ಕಡೆ ಏನೋ ತೊಗೊಂಡು ಹೋಗಿದ್ರು ಅಂದ್ರೂ ನಾವು ಗದ್ಲು ಬೇಡ ಅಲ್ಲಿ ಬೇಗ ಆಗ್ತಿದ್ ಬೇಡ ಅಂತ ರಮೇಶ್ ಸೌಕರ್ಗೆ ಹೇನಿ ಸತೀಶ್ ಯಾರಿಗೆ ಹೇಳಿ ಅದನ್ನು ಮುಗಿಸಿ ಅದು ಅದು ಪಿಕ್ಕಿ ಪೇಸ ರಮೇಶ್ ಕೌರ್ ಸೌಕರ ಕಡೆ ಬಿಟ್ಟು ಬಿಟ್ಟಿವೆ ನಂತರ ನಿನ್ನೆ ಗೋಟ್ರು ಇಲೆಕ್ಷನ್ ಆಯ್ತು ಗೋಟ್ರುದಾಗೂ ನಮ್ಮ ಮಂದಿ ಅದ್ರಾಗ ಅಂದ್ರೂ ಇತ್ತತ್ತು ಮಾಡಿರೋರು ಅಂದರೂ ಬೇಡ ಅವ್ರ ಕಡೆ ಹೆಚ್ಚು ಅದ್ರ ಸೌಕರ ರಮೇಶ್ ಸೌಕರ ಕಡೆ ಬೇಡ ಅದನ್ನು ಬಿಟ್ಟು ಅಂತ ಹೇಳೋಣ ಅವರು ಒಪ್ಪಿದ್ರು ಆದ ನಂತರ ಹಿಂದೆ ಗೌಡಾಡ್ದಾಗ ಇತ್ತದ ಗೌಡ ಆಗಿದ್ದರೆ ನಿನ್ನಿಂದ ಮಾತುಗಳು ನಡೆಯೋದು ನಾನು ರಮೇಶ್ ಸೌಕರ್ಗೆ ಫೋನ್ ಹಚ್ಚೀನಿ ಸೌಕರ್ಯ ಈಗ ಅವ್ರ ಥರ ಡೈರೆಕ್ಟ್ ಎಲ್ಲರೂ ಸತ್ಯದೇವ್ರು ಇದ್ದರು ಮತ್ತು ಸುಮ್ಮ ಅವ್ರಿಗೆ ಬಿಟ್ಟು ಬಿಡು ಅನ್ನೋ ಅವ್ರು ಒಪ್ಪಲಿಲ್ಲ ಅದಕ್ಕೆ ನಾನು ಮಾತಾಡಿನಿ ಸ್ವತಃ ನಾನು ಮಾತಾಡಿದ್ನಿ ಮತ್ತು ಮಾತಾಡ ನಿನ್ನೆ ಮತ್ತು ನಂತರ ಸಿಪಿಯನು ಕಳಿಸಿನ ಇಲ್ಲಿ ಸಿಪಿಯಾಗಿ ಕಳ್ಸಿನಿ ಸಿ ನನಗೆ ಆರು ಗಂಟೆ ಮಟ್ಟ ಹೇಳ್ತಾನೆ ಅಂದ್ರೆ ನಾನು ಫೋನ ಒಂದು ಗಂಟೆ ಆಗಿ ನಾಲ್ಕು ನಿಮಿಷ ಅವ್ರಿಗೆ ಫೋನ ಫೋನ್ ಹಚ್ಚಿನ ಅವರಿಗೆ ಸಹಕಾರ ನಿಮ್ಮಿಂದ ಮಂದಿ ಮಂದೆಲ್ಲ ಡಿಸ್ಟರ್ಬ್ ಆಗಿದ್ರು ಮಂದೆಲ್ಲ ಅಂಜಾದರು ಮತ್ತು ನೀವು ನೀವು ಕೂಡಿ ಬಗೆಹರಿಸ್ರು ನೀವು ಸತೀಶ್ ಅವ್ರ ಕುಡಿ ಬಗೆಹರಿಸಿರ ಸುಮ್ಮನೆ ಸಾವಿರ ಸಾವಿರ ಮಂದಿ ನಿಮ್ಮಿಂದ ಡಿಸ್ಟರ್ಬ್ ಆಗಿದ್ದಾರೆ ನೀವು ಬೇಕಾಗ ನಾ ಏನಾದರೂ ಮಾಡಿದಾರೆ ಎಲ್ಲರೂ ಕೊಡಿ ಈಗ ಎಲ್ಲರಿಗೂ ಮಂದಿಗೆ ಡಿಸ್ಟರ್ಬ್ ಮಾಡಿದ್ರಿ ಸಾವಕಾರ ರಮೇಶ್ ಸಾವು ಹೀಗಿನಾಗಿದ್ರು ನೀವು ಈಗ ಸತೀಶ್ ಯಾವ ಯಾರು ಬಿಟ್ಟು ಬಿಟ್ಟು ಅಂದ್ರೆ ಅವರು ಸಾವಕಾರ ಆರು ಗಂಟೆಗೆ ಮಾತಾಡೋದ ನಂದ್ರೆ ನಮ್ಗೆ ಆರು ಗಂಟೆಗೆ ನಾವು ಫೋ ಅವರು ಆರು ಗಂಟೆಗೆ ಏಳು ಗಂಟೆಗೆ ಎಂಟು ಗಂಟೆಗೆ ಮಾತಾಡಲಿಲ್ಲ ಅವರು ಮಾತಾಡಲಿಲ್ಲ ಅಂದ್ರೆ ನಾ ಸಿ ಪಿ ಆ ಕಡೆ ಹೋಗಿ ಸಿ ಪಿ ಅವ್ರ ಸಾಹೇಬ್ರಿಗೆ ಮಧ್ಯಸ್ಥಿ ಮಾಡೋಕ್ಕೆ ಕಳ್ಸಿನ ಕಳ್ಸಿನಿ ಅಂದ್ರೆ ಅವರು ರಾತ್ರಿ ಹೇಳ್ದು ರಮೇಶ್ ತಾಕರ್ ಹೇಳಿ ಇನ್ನೂ ಮಠ ಹೇಳಿ ಮತ್ತು ಈಗ ಮುಂಜಾನೆ ಹೇಳಿ ಸಾವು ಕಡೆ ಮಾತಾಡಿನಿ ಸಾವು ಸುಮ್ಮನೆ ರಮೇಶ್ ತಗೋರ್ ಕೇಳ ನೀವ್ರ್ ಹಿಂಗೆ ಸರಿ ಅಂತ ಹೇಳೋಣ ನಾ ಪಾಪ ಅವರು ಸಾವುಕಾರ ಸತಿ ಅವ್ರ ಕಡೆ ಇದು ಎಲ್ಲರೂ ತಿಳ್ಕೊಬೇಕು ಸತೀಶ್ ಜಾರಗಿಳಿಗೆ ಅವ್ರ ಮೆಂಬರ್ಗಳು ಅವ್ರ ಮಂದಿದ್ರು ಅವ್ರು ತೊಗೊಂಡು ಇಟ್ಕೊಂಡಿರ್ ಆ ಮಂದಿಗೆ ಮಂದಿ ಇದ್ರೂ ಸತೀಶ್ ಜಾರಗಿ ದೊಡ್ಡ ಮನಸ್ಸು ಮಾಡಿ ಸತೀಶ್ ಜಾರಕಿಹೊಳಿ ದೊಡ್ಡ ಮನಸ್ಸಿಗೆ ಊರು ಮಂದಿ ಹಿತದೃಷ್ಟಿಯಿಂದ ಎಲ್ಲರೂ ಅಲ್ಲಿ ಅಂಜಿದಾರ ಓಪಿಗೆ ಬಿ ಪಿ ಎಚ್ ಆಗೈತೆ ಇಲ್ಲಿ ಅವ್ನು ನಾಯಕ ಅದ ಅವ್ನು ನೋಡಿದ್ರೆ ಇಟ್ಕೋದ್ ಅದರಿಂದ ಸಹಕಾರ ಹೇಳೋ ಸಹಕಾರ ಅದಕ್ಕೆ ಅಂದ್ರೆ ಇವ್ರು ಒಪ್ಪಲಿಲ್ಲ ಅವರು ಅವರು ಅದನ್ನು ಬಿಟ್ಟು ಕೊಡೋಕೆ ರೆಡಿ ಆದರೆ ಅವನು ತೊಗೊಳ್ಲಿ ಬಿಡಪ್ಪ ನಮ್ಗೇನು ಮಾಡಿದೆ ಅದನ್ನು ಬಿಟ್ಟು ಕೊಡಿದ್ರು ದೊಡ್ಡ ಮನಸ್ಸು ಮಾಡಿ ಸತೀಜ್ ಜಾಗಿಯಲ್ಲಿ ಅವರೆಲ್ಲರೂ ನಮ್ಮ ತಾಲೂಕಿನ ಸತೀಶ್ ಜಾಗಿನ ಅಭಿನಂದನೆ ಸಲ್ಲಿಸ್ತಾನೆ ಮತ್ತು ನಾವು ಯಾರೂ ಅಲ್ಲಿ ಹೋಗೋದಿಲ್ಲ ನಮ್ಮ ಸತೀಶ್ ಜಾವಿ ಟೀಮ್ ನಾವು ಯಾರೂ ಹೋಗಿದ್ದಿಲ್ಲ ಏನು ಮಾಡ್ಕೊಂಡು ಮಾಡ್ಕೊಂಡು ಬಿಟ್ಟು ಬಿಡ್ದೆವು ಇಷ್ಟು ಹೇಳಿ ನಂದು ಅದಕ್ಕಾಗಿ ಇವಾಗ ಬಾಕಿ ದೊಮ್ಮೆ ಸತೀಶ್ ಜಾರಕಿಹೊಳಿ ಅಭಿಮಾನಿಯ ಒಳಗೆ ಈ ಎರಡು ಮೂರು ದಿವಸದಿಂದ ಏನು ನಮ್ಮ ಈ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಜೊತೆ ಸಹಾಯ ಸಹಕಾರ ಮಾಡಿದಂಥ ಎಲ್ಲ ಅಭಿಮಾನಿಗಳಿಗೆ ಅಭಿನಂದನೆಗಳು ಸಲ್ಲಿಸ್ತಾನು ಇವತ್ತು ನಡೆಯುವಂಥ ಗೌಡವಾಡ ಪಿ ಕೆ ಪಿ ಎಸ್ ಯಾರೂ ಸೊಸೈಟಿ ಹತ್ತಿರ ಬರಬಾರ್ದು ಅದಕ್ಕೆ ಅಲ್ಲಿ ಗ್ರಾಮಸ್ಥರಿಗೂ ನಮ್ಮಿಂದ ತೊಂದರೆ ಆಗಬಾರ್ದು ಅನ್ನುವಂಥ ದೃಢ ನಿರ್ಧಾರವನ್ನು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬ್ರ್ ತೊಗೊಂಡ್ರಿಂದ ಮತ್ತೊಮ್ಮೆ ತಮ್ಮಲ್ಲಿ ಎಲ್ಲರೂ ಕೈ ಮುಗಿದು ಕೇಳ್ಕೊತೀನಿ ಯಾರೂ ಗೌಡ್ವಾಡತ್ತಾರ ಚುನಾವಣೆ ಮುಗಿಯುವರೆಗೆ ಅಲ್ಲಿ ಯಾರೂ ಬರಬಾರ್ದು ಅಂತೇಳಿ ಕೇಳ್ಕೊತೀನಿ ಇಲ್ಲ ದುಡ್ಡಿನ ಪ್ರಶ್ನೆ ಇಲ್ಲ ಮೊದಲು ಅವರಾಗೆ ಬಂದು ನಾವು ನಿಮ್ಮ ಜೊತೆ ಇರ್ತೀವಿ ಕಡೆ ತನಕ ಇರ್ತೀವಿ ಅಂತಂದಾಗ ಇಲ್ಲೇ ಬ್ಯಾಗ ಒಂದು ತಾಸು ಗಂಟ್ಲೆ ಕುಂತ ಚರ್ಚೆ ಮಾಡಿದ್ರು ಚರ್ಚೆ ಮಾಡಿದ ಮೇಲೆ ನಾವು ಅವರು ನಾವು ಮಾತಾಡ್ಕೊಂಡು ಆದಮೇಲೆ ಎರಡು ದಿವಸ ಇಲೆಕ್ಷನ್ ಎರಡು ಮೂರು ದಿವ್ಸ ಇರ್ತಾರೆ ಇವರೆಲ್ಲ ಅಷ್ಟೇ

ಸೀಟನ್ನ ನಾವು ಯಾರನ್ನು ಕಿಡ್ನಾಪ್ ಮಾಡಿಲ್ಲ ಸರ್ ಚರ್ಚೆ ಮಾಡಿದ ಮೇಲೆ ಅವ್ರವ್ರ ಗ್ರಾಮದೊಳಗೆ ಅವರ ಮನೆ ಪರಿಸ್ಥಿತಿಗಳನ್ನ ನೋಡ್ಕೊಂಡ ನಮ್ಮ ಜೊತೆ ನೀವು ಸಹಕಾರ ಮಾಡ್ತಾರಲ್ಲೋ ಇರ್ರಿ ಎಲ್ಲಿ ಹೋಗಬೇಡ್ರಿ ನಿಮ್ಮ ಕುಟುಂಬಕ್ಕೆ ಮೇಲೆ ನಾವು ಜವಾಬ್ದಾರಿ ಆಯಿತು ನಿಮ್ದು ಏನೋ ಕೆಲಸಗಳನ್ನ ಮಾಡ್ಕೊಡ್ತೀವಿ ಅಂದಾಗ ಎಲ್ಲರೂ ಒಪ್ಕೊಂಡು ಅವ್ರವ್ರ ಊರದೊಳಗೆ ಇದ್ರು ಅವರು ಚುನಾವಣಾ ಇದ್ದಾಗ ಎರಡೆರಡು ದಿವಸಕ್ಕಿಂತ ಮೊದಲು ಅವರೇ ಬಿಸ್ಕೊಂಡಾಗ ನಮ್ಮ ಕಡೆಯಿಂದ ನಾವು ಯಾರನ್ನೂ ಹೋಗಿಲ್ಲ ಮೊದಲು